ಬಹುಶಃ ಇವತ್ತು ರಾಷ್ಟ್ರ ರಾಜಕಾರಣವನ್ನು ನೋಡಿದ್ರೆ ಒಂದು ರೀತಿ ರಾಷ್ಟ್ರ ರಾಜಕಾರಣ ಒಂದು ರೀತಿ ಕವಲು ದಾರಿಯಲ್ಲಿದೆ. ರಾಷ್ಟ್ರವನ್ನು ಕಳೆದ 10-11 ವರ್ಷಗಳಿಂದ ನನ್ನ ದೃಷ್ಟಿನಲ್ಲಿ ಅತ್ಯಂತ ವೀಕೆಸ್ಟ್ ಪ್ರೈಮ್ ಮಿನಿಸ್ಟರ್, ನಾನೊಬ್ಬ ಮಾಜಿ ಸಂಸತ್ ಸದಸ್ಯನಾಗಿ ಹತ್ತಿರದಿಂದ ಬಲ್ಲೆ, ಅತ್ಯಂತ ದುರ್ಬಲ ಪ್ರಧಾನಿ ಇವತ್ತು ಈ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಕಳೆದ 10-11 ವರ್ಷಗಳನ್ನು ಹಿಂತಿರುಗಿ ನೋಡಿದರೆ, ಸಿಂಹಾವಲೋಕನ ಮಾಡಿದರೆ, ಮೋದಿಯವರ ಆಡಳಿತದ ಅವಧಿನಲ್ಲಿ ಎಲ್ಲ ರಂಗಗಳಲ್ಲೂ ಇವತ್ತು ಅವರು ಅವರ ಸರ್ಕಾರ ವಿಫಲ ಆಗಿರ್ತಕ್ಕಂಥದ್ದನ್ನು ಕಾಣ್ಬೋದು. ನೋಡಿ, ಸನ್ಮಾನ್ಯ ಮೋದಿಯವರು ರಾಷ್ಟ್ರಪ್ರೇಮದ ಬಗ್ಗೆ, ರಾಷ್ಟ್ರದ ರಕ್ಷಣೆಯ ಬಗ್ಗೆ ಬಹಳ ಪುಂಖಾನುಪುಂಖವಾಗಿ ದೇಶ ಪ್ರೇಮದ ಬಗ್ಗೆ ಮಾತನಾಡ್ತಾರೆ. 2014ರಿಂದ ಈ ದೇಶದ ಮೇಲೆ ಈ ಟೆರರಿಸ್ಟ್ ಅಟ್ಯಾಕ್ಸ್ 3982 ಸಾರಿ, 3982 ಸಾರಿ ಟೆರರಿಸ್ಟ್ ಅಟ್ಯಾಕ್ಸ್ ಆಗಿದ್ದಾವೆ. ಅದರಲ್ಲಿ ಸುಮಾರು 413 ಜನ ಸಿವಿಲಿಯನ್ಸು ವಿನಾಕಾರಣ ಸಾವನ್ನಪ್ಪಿದ್ದಾರೆ. 630 ಜನ ಸೆಕ್ಯೂರಿಟಿ ಪರ್ಸನಲ್ಸ್ ಸಾವನ್ನಪ್ಪಿದ್ದಾರೆ.
ಸಾವಿರಾರು ಜನ ಇಂಜುರೀಸ್ ಆಗಿದ್ದಾರೆ, ಆಸ್ತಿ ಪಾಸ್ತಿಗಳನ್ನು ಕಳ್ಕೊಂಡಿದ್ದಾರೆ. ಸಂವಿಧಾನದ Article 21, right to life and liberty is a fundamental right. ಸಂವಿಧಾನದ, ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅನುಚ್ಛೇದ 21ರ ರೀತಿಯ right to life and liberty is a fundamental right. ಅದರ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಇರುತ್ತೆ.